ನಮ್ಮ ಸಂಸ್ಕೃತಿಯ ಕಂಪನ್ನು ಈ ವೇದಿಕೆಗೆ ತರಲಿದ್ದಾರೆ ನಮ್ಮ ಎಡಿಸನ್ ಶಾಲೆಯ ಮಕ್ಕಳು. Big round of applause for Edison Kannada ಶಾಲೆ.
ಅಜ್ಜಿ, ಅಜ್ಜಿ, ಒಂದು ಕತೆ ಹೇಳು ಅಜ್ಜಿ.
ಯಾವ ಕತೆ ಬೇಕು ನಿಮಗೆ?
ಅದರಲ್ಲಿ ರಾಜ, ಕಾರು, ಪ್ರಾಣಿಗಳು ಇರಬೇಕು. ನಮಗೆ ಒಳ್ಳೆ ಬುದ್ಧಿ ಮಾತು ಇರಬೇಕು.
ಓ ಸರಿ ಸರಿ, ಹಾಗಿದ್ರೆ ಕೇಳಿ ಇಲ್ಲಿ. ಸಾರ ಸಜ್ಜನರ ಸಂಘವನ್ನು ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಆವ ಹಾವಾದರೇನು, ವಿಷವೊಂದೇ ಅಂತವರ ಸಂಘ ಬೇಡಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ.
ಅಂದ್ರೆ ಏನು ಅಜ್ಜಿ?
ನಾವು ಯಾವಾಗಲೂ ಒಳ್ಳೆಯವರೊಂದಿಗೆ ಸ್ನೇಹ ಬೆಳೆಸಬೇಕು. ಆಗ ನಾವು ಒಳ್ಳೆಯದನ್ನೇ ಕಲಿತೀವಿ. ಒಳ್ಳೆಯವರ ಸ್ನೇಹ ಜೇನಿನಂತೆ ಸಿಹಿಯಾಗಿರುತ್ತೆ. ಅದೇ ಕೆಟ್ಟವರು ತಮ್ಮ ದುಷ್ಟ ಬುದ್ಧಿಯಿಂದ ನಮ್ಮನ್ನು ಸಮಸ್ಯೆಗೆ ತಳ್ತಾರೆ, ಮೋಸ ಮಾಡ್ತಾರೆ. ಅವರ ಸಂಘ ಕಾಲ ಸರ್ಪದ ವಿಷದಂತೆ ತುಂಬ ಅಪಾಯಕಾರಿ. ದುಷ್ಟರಿಂದ ದೂರ ಇರಬೇಕು ನಾವು. ಈಗೊಂದು ಕತೆ ಹೇಳ್ತೀನಿ ಕೇಳಿ. ಒಂದಾನೊಂದು ಕಾಲದಲ್ಲಿ ಶಿವಭೂತಿ ಅಂತ ಒಬ್ಬ ಒಬ್ಬ ಬೈರಾಗಿ ಇದ್ದ. ಅವನು ಯಾತ್ರೆಗೆ ಹೊರಟಿದ್ದ. ಕಾದು ದಾರಿಯಲ್ಲಿ ಬರುವಾಗ ಕಾಪಾಡಿ, ಕಾಪಾಡಿ, ನಮ್ಮನ್ನು ಯಾರಾದರೂ ಕಾಪಾಡಿ. ಏನೋ ಭ್ರಮೆ ಇರಬೇಕು. ಕಾಪಾಡಿ, ಕಾಪಾಡಿ. ಯಾರು ನೀವು? ಎಲ್ಲಿದ್ದೀರಿ? ನಾವು ಬಾವಿಯಲ್ಲಿದ್ದೇವೆ, ನಮ್ಮನ್ನು ಮೇಲಕ್ಕೆತ್ತಿ ಕಾಪಾಡಿ. ಹುಲಿ, ಬಾವಿಯೊಳಗೆ ಹೇಗೆ ಬಿದ್ದೆ?
ನನ್ನ ಹೆಸರು ಪಿಂಗಳ. ಬೇಟೆಯನ್ನಟ್ಟಿಸಿಕೊಂಡು ಓಡುತ್ತಿದ್ದ ನಾನು ನೋಡದೆ ಈ ಬಾವಿಯೊಳಗೆ ಬಿದ್ದೆ. ನೀವು ನನ್ನನ್ನು ಮೇಲಕ್ಕೆತ್ತಿ ಕಾಪಾಡಿದಿರಿ. ನಾನು ಧವಳಗಿರಿಯ ತೊಪ್ಪಲಲ್ಲಿರುವ ಗುಹೆಯಲ್ಲಿರುತ್ತೇನೆ. ನೀವು ಅಲ್ಲಿಗೆ ಬಂದರೆ ನಿಮಗೆ ಅತಿಥಿ ಸತ್ಕಾರ ಮಾಡಬೇಕೆಂದಿದ್ದೇನೆ.
ಪಿಂಗಳ, ನಾನು ಯಾತ್ರೆಗೆ ಹೊರಟಿದ್ದೇನೆ. ಯಾತ್ರೆ ಮುಗಿಸಿ ವಾಪಸ್ಸು ಬರುವಾಗ ನಿನ್ನ ಗುಹೆಗೆ ಬರುತ್ತೇನೆ.
ಓ, ಹಾಗೇ ಆಗಲಿ. ನಿಮಗೊಂದು ಕಿವಿ ಮಾತು, ಏನೇ ಆದರೂ ಬಾವಿಯೊಳಗಿರುವ ಮನುಷ್ಯನನ್ನು ಮೇಲಕ್ಕೆತ್ತಬೇಡಿ, ಅವನು ತುಂಬಾ ದುಷ್ಟನು. ನಾನಿನ್ನು ಬರುವೆನು.
ಅಯ್ಯೋ ಮುದ್ದಾದ ಮಂಗ, ನೀನು ಹೇಗೆ ಬಾವಿಯೊಳಗೆ ಬಿದ್ದೆ ಮರಿ?
ನಾನು ಚಪಲಕ. ನಾನು ಸ್ನೇಹಿತರೊಡನೆ ಮರದಿಂದ ಮರಕ್ಕೆ ಹಾರುತ್ತಾ ಆಟವಾಡುತ್ತಿರುವಾಗ ಆಯ ತಪ್ಪಿ ಬಾವಿಯೊಳಗೆ ಬಿದ್ದು ಬಿಟ್ಟೆ. ನೀವು ನನ್ನನ್ನು ಕಾಪಾಡಿದಿರಿ. ನಿಮಗೆ ಏನಾದರೂ ಸಿಹಿ ಕೊಡಬೇಕು ಎಂದಿದ್ದೇನೆ. ನಮ್ಮ ಬದರಿಕಾಶ್ರಮದಲ್ಲಿ ಅತ್ಯಂತ ರುಚಿಕರವಾದ ಹಣ್ಣುಗಳು ಸಿಗುತ್ತವೆ. ನನ್ನೊಂದಿಗೆ ಬನ್ನಿ.
ಇಲ್ಲ ಚಪಲಕ, ನಾನು ಯಾತ್ರೆಗೆ ಹೊರಟಿದ್ದೇನೆ, ಮತ್ತೊಮ್ಮೆ ಬರುತ್ತೇನೆ.
ನೆನಪಿರಲಿ, ಆ ಬಾವಿಯೊಳಗೆ ಒಬ್ಬ ಕೆಟ್ಟ ಮನುಷ್ಯ ಇದ್ದಾನೆ. ಅವನನ್ನು ಮಾತ್ರ ಮೇಲೆ ಕೆತ್ತಬೇಡಿ.
ಅಯ್ಯಪ್ಪ, ಅಂತೂ ಇಂತೂ ಮೇಲೆ ಬಂದೆ.
ನೀನು ಮೇಲಕ್ಕೆ ಬರಬಹುದಿತ್ತಲ್ಲ, ಹೇಗೆ ಬಾವಿಯಲ್ಲೇ ಉಳಿದೆ? ನಿನ್ನ ಹೆಸರೇನು?
ನನ್ನ ಹೆಸರು ಪ್ರಿಯದರ್ಶಿನಿ. ಆ ಚಪಲಕ ಟೊಂಗೆಯಿಂದ ಜಾರಿ ಬೀಳುವಾಗ ಅದರ ಮೇಲಿದ್ದ ನಾನು ಆಯತಪ್ಪಿ ಅವನ ಜೊತೆಗೆ ಬಿದ್ದು ಬಿಟ್ಟೆ. ಆಮೇಲೆ ಅದೆಷ್ಟು ಪ್ರಯತ್ನ ಪಟ್ಟರೂ ಮೇಲೆ ಬರಲು ಆಗಲಿಲ್ಲ. ಆ ನೀಚ ಮನುಷ್ಯ ನನ್ನನ್ನು ಕೆಳಗೆ ಎಳೆಯುತ್ತಲೇ ಇದ್ದ. ಸುಸ್ತಾಗಿ ಪ್ರಯತ್ನಿಸುವುದು ಬಿಟ್ಟು ಬಿಟ್ಟೆ. ನೀನು ಬಂದು ನನ್ನನ್ನು ಕಾಪಾಡಿದ್ದೆ, ಧನ್ಯವಾದ. ಸರಿ, ನಾನಿನ್ನು ಹೊರಡುವೆ. ಯಾವಾಗಲಾದರೂ ಸಹಾಯ ಬೇಕಿದ್ದಲ್ಲಿ ನನ್ನನ್ನು ನೆನಪಿಸಿಕೊ, ಬರುತ್ತೇನೆ. ಆದರೆ ಎಚ್ಚರಿಕೆ, ನೀನು ಖಂಡಿತವಾಗಲೂ ಆ ನೀಚನನ್ನು ಮೇಲೆ ಎತ್ತಲೇಬಾರದು.
ಅದೇಕೆ ಎಲ್ಲರೂ ಆ ಮನುಷ್ಯನನ್ನು ಮೇಲಕ್ಕೆತ್ತಬೇಡಿ ಎನ್ನುತ್ತಿದ್ದಾರೆ? ನಾನು ಸಹಾಯ ಮಾಡಲಿಲ್ಲವೆಂದರೆ ಪಕ್ಷಪಾತ ಮಾಡಿದಂತೆ ಆಗುವುದಲ್ಲವೇ? ಅದೂ ಅಲ್ಲದೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ಮನುಷ್ಯ ಧರ್ಮ.
ನನ್ನನ್ನು ಮಾತ್ರ ಕೊನೆಗೆ ಎತ್ತಿದ್ದಾನೆ, ಅಪ್ರಯೋಜಕ.
ಸ್ವಾಮಿ, ತಾವು ಯಾರು? ಈ ದಟ್ಟವಾದ ಅರಣ್ಯದಲ್ಲಿ ಏನು ಮಾಡುತ್ತಿದ್ದೀರಿ? ಈ ಬಾವಿಯೊಳಗೆ ಹೇಗೆ ಬಿದ್ದಿರಿ?
ನನ್ನ ಹೆಸರು ಕಂಬಳಕ. ಹತ್ತಿರದ ಪದ್ಮನಗರದಲ್ಲಿ ನನ್ನ ಮನೆ. ನಾನು ಪಕ್ಕದೂರಿಗೆ ಹೋಗಿದ್ದವನು ಹಿಂದಿರುಗಿ ಬರುತ್ತಿದ್ದೆ. ಅರಣ್ಯದಲ್ಲಿ ಯಾವುದೋ ಕ್ರೂರ ಮೃಗ ನನ್ನನ್ನು ಅಟ್ಟಿಸಿಕೊಂಡು ಬಂತೆಂದು ಓಡುವಾಗ ಈ ಬಾವಿಯನ್ನು ನೋಡದೆ ಅದರಲ್ಲಿ ಬಿದ್ದು ಬಿಟ್ಟೆ. ಸರಿ ಸರಿ, ನಾನಿನ್ನು ಬರುವೆನು.
ಅಬ್ಬಾ, ಯಾತ್ರೆ ತುಂಬಾ ಚೆನ್ನಾಗಾಯ್ತು. ಓ, ಬದರಿಕಾಶ್ರಮ, ಚಪಲಕನ ಊರು. ಚಪಲಕ, ಚಪಲಕ.
ಅರೆ, ಅವರು ಶಿವಭೂತಿ ಅಲ್ಲವೇ? ಬನ್ನಿ ಬನ್ನಿ, ತಾವು ಬಂದಿದ್ದು ತುಂಬಾ ಖುಷಿ ಆಯ್ತು. ನಿಮಗೆ ರುಚಿ ರುಚಿ ಹಣ್ಣುಗಳು ಕೊಂಡೋಗಿ.
ಸರಿ, ನಾನಿನ್ನು ಬರುವೆ. ಪಿಂಗಳನ ಗುಹೆಗೆ ದಾರಿ ತೋರುವೆಯ ಚಪಲಕ?
ಓ, ನಾ ಬಲ್ಲೆ. ಈ ಒಂದು ದಾರಿಯಲ್ಲಿ ಹೋದರೆ ಧವಲಗಿರಿಯನ್ನು ಬೇಗ ತಲುಪಬಹುದು. ಹೀಗೆ ಬನ್ನಿ.
ಪಿಂಗಳ, ಪಿಂಗಳ, ಇದೀಯಾ?
ಓ ಶಿವಭೂತಿ, ಬನ್ನಿ ಬನ್ನಿ. ಬಹಳ ಕಾಲದ ನಂತರ ನಿಮ್ಮನ್ನು ನೋಡಿ ಬಹಳ ಖುಷಿಯಾಯಿತು. ಹಾ, ಇಗೋ ಬಂದೆ. ಈ ಅಮೂಲ್ಯ ಆಭರಣಗಳನ್ನು ತೆಗೆದುಕೊಳ್ಳಿ. ಕಾಡಿನಲ್ಲಿ ಕಳ್ಳರು ನನ್ನನ್ನು ನೋಡಿ ಇದನ್ನೆಲ್ಲ ಅಲ್ಲೇ ಬಿಟ್ಟು ಹೊರಟು ಹೋದರು.
ಊರೂರು ತಿರುಗುವ ಬೈರಾಗಿ ನಾನು, ನನಗೇಕೆ ಈ ನಗ ನಾಣ್ಯ?
ಪ್ರಾಣಿಗಳನ್ನು ತಿಂದು ಕಾಡಿನಲ್ಲಿ ಬದುಕುವ ನಾನು ಇದನ್ನೇನ ಮಾಡಲಿ? ನಿಮಗಾದರೂ ಉಪಯೋಗಕ್ಕೆ ಬಂದೀತು.
ಸರಿ, ಹಾಗೇ ಆಗಲಿ. ಓ, ಇದೇನು ಪದ್ಮನಗರದಲ್ಲಿ ಜಾತ್ರೆ ನಡೆಯುತ್ತಿದ್ದಂತೆ ತೋರುತ್ತದೆ.
ನೋಡಪ್ಪೋ ನೋಡಿ, ನಾ ಮಾಡೋದು ಹೊಟ್ಟೆಗಾಗಿ, ತುಂಡು ಇದರಲ್ಲಿ ಮೋಸ ಇಲ್ಲ, ದಗ ಇಲ್ಲ, ವಂಚನೆ ಇಲ್ಲ.
ಇದು ಕೇವಲ ನಿಮ್ಮ ಮನೋರಂಜನೆಗಾಗಿ.
ಇದು ಕೇವಲ ನಿಮ್ಮ ಮನೋರಂಜನೆಗಾಗಿ.
ಈ ಅಪಾಯಕಾರಿ ಸಾಹಸವನ್ನು ಮನೆಯಲ್ಲಿ ಪ್ರಯತ್ನಿಸಬೇಡಿ. ಇದು ನಿಪುಣರಿಂದ ಸಾಧ್ಯ.
ಈ ದೊಡ್ಡ ಹುಡುಗ ಈ ಪುಟ್ಟ ವೃತ್ತದಲ್ಲಿ ಹೋಗನಿಂದಾನೆ, ನಂಬುತ್ತೀರಾ? ನೋಡಿ ಇಲ್ಲಿ. ಈಗ ನೀವೆಲ್ಲ ಕಾತುರರಾಗಿ ಕಾಯುತ್ತಿರೋ ಸಮಯ ಬಂದೇ ಬಿಟ್ಟಿದೆ. ಈ ನಿಪುಣೆ ಕೈ ಬಿಟ್ಟು ಹಗ್ಗದ ಮೇಲೆ ನಡೆಯುತ್ತಾಳೆ. ಇದರಲ್ಲಿ ಮೋಸ ಇಲ್ಲ, ದಗ ಇಲ್ಲ, ವಂಚನೆ ಇಲ್ಲ.
ಇದು ಕೇವಲ ನಿಮ್ಮ ಮನೋರಂಜನೆಗಾಗಿ.
ಇದು ಕೇವಲ ನಿಮ್ಮ ಮನೋರಂಜನೆಗಾಗಿ.
ಈ ಅಪಾಯಕಾರಿ ಸಾಹಸವನ್ನು ಮನೆಯಲ್ಲಿ ಪ್ರಯತ್ನಿಸಬೇಡಿ. ಇದು ನಿಪುಣರಿಂದ ಸಾಧ್ಯ.
ಓ ಕಂಬಳಕ, ಇಲ್ಲೇ ಸಿಕ್ಕಿದ್ದು ಒಳ್ಳೆದಾಯ್ತು.
ಇವನೇಕೆ ಮತ್ತೆ ಬಂದ? ತನ್ನ ಸಹಾಯಕ್ಕೇನಾದರೂ ಪ್ರತಿಫಲ ಅಪೇಕ್ಷಿಸುತ್ತಿದ್ದಾನ? ಇರಲಿ, ನೋಡುವ. ಓ, ಬನ್ನಿ ಶಿವಭೂತಿಗಳೇ.
ಯಾತ್ರೆ ಮುಗಿಸಿ ಬರುವ ದಾರಿಯಲ್ಲಿ ಪಿಂಗಳನ ಗುಹೆಗೆ ಹೋಗಿದ್ದೆ. ಅಲ್ಲಿ ಅವನು ಈ ಅಮೂಲ್ಯ ಆಭರಣಗಳನ್ನು ಕೊಟ್ಟ. ಊರೂರು ಅಲಿಯುವ ಬೈರಾಗಿ ನಾನು, ನನಗೇಕೆ ಈ ಅಮೂಲ್ಯ ವಸ್ತುಗಳು? ನೀನು ತೆಗೆದುಕೋ.
ಚಿನ್ನದ ಆಭರಣಗಳು, ನಗ ನಾಣ್ಯ, ಇವು ರಾಜರು ಧರಿಸುವ ಆಭರಣಗಳಂತೆ ಇವೆ. ಇವನು ಅರಮನೆಯಿಂದ ಕದ್ದು ತಂದಿರಬೇಕು. ಕಾಡಿನಲ್ಲಿರೋ ಪಿಂಗಳ ಕೊಟ್ಟನೆಂದು ಸುಳ್ಳು ಹೇಳುತ್ತಿದ್ದಾನೆ. ಹ್ಮ್ ಹಾ, ಇದನ್ನು ರಾಜನಿಗೆ ಕೊಟ್ಟರೆ ನನಗೆ ಸನ್ಮಾನ ಮಾಡಿ ಇದಕ್ಕಿಂತ ಹೆಚ್ಚು ಬಹುಮಾನ ಕೊಡುವರು. ಹಾ, ಹಾಗೆ ಮಾಡುವೆ. ಸ್ವಾಮಿ, ನೀವು ಇಲ್ಲಿಯೇ ವಿಶ್ರಮಿಸಿ, ನಾನು ನಿಮ್ಮ ಊಟದ ವ್ಯವಸ್ಥೆ ಮಾಡಿ ಈಗಲೇ ಬರುವೆನು.
ಮಹಾಸ್ವಾಮಿಗಳೇ, ನನ್ನ ಮನೆಗೆ ಒಬ್ಬ ಆಗಂತುಕ ಬಂದು ಈ ಆಭರಣಗಳನ್ನು ಕೊಟ್ಟು ಹೋದ. ತಮ್ಮ ಆಭರಣಗಳಂತೆ ಕಾಣಿಸುತ್ತಿವೆ ನೋಡಿ. ತಮ್ಮ ಅರಮನೆಯಿಂದ ಕದ್ದು ತಂದಿರಬೇಕು.
ನೋಡಿದರೆ ಇದು ನಾವು ಧರಿಸುವ ಆಭರಣಗಳಂತೆ ಇದೆ. ಇದು ನನ್ನದೇ ಇದ್ದರೂ ಇರಬಹುದು. ಯಾರಲ್ಲಿ ಆ ಕಳ್ಳನನ್ನು ಹಿಡಿದು ಸೆರೆಮನೆಗೆ ಹಾಕಿ ಬೊಕ್ಕಸದಿಂದ ನಿಮಗೆ ಬೇಕಾದ ಬಹುಮಾನವನ್ನು ತೆಗೆದುಕೊಂಡು ಹೋಗು.
ನಿನ್ನನ್ನು ನೋಡಿದರೆ ಮರುಕವಾಗುತ್ತದೆ. ಹೀಗೆ ಏಕೆ ಮಾಡಿದೆ?
ಬಾವಿಯಿಂದ ಮೇಲೆ ಬಂದ ಸ್ನೇಹಿತರೆಲ್ಲರೂ ಹೇಳಿದರು, ಆ ಕಂಬಳಕ ಕೆಟ್ಟ ಮನುಷ್ಯ, ಅವನಿಗೆ ಸಹಾಯ ಮಾಡಬೇಡ ಎಂದು. ನಾನೇ ಅವರ ಮಾತು ಕೇಳದೇ ಇದ್ದದಕ್ಕೆ ಈ ಪರಿಸ್ಥಿತಿ ಬಂದಿದೆ.
ಸಗಣಿಯ ಜೊತೆ ಸರಸ ಒಳ್ಳೆಯದಲ್ಲ. ನಾವು ದುಷ್ಟರಿಂದ ದೂರವಿರಬೇಕು. ನಿನ್ನನ್ನು ನೋಡಿದರೆ ಪಾಪವೆನಿಸುತ್ತದೆ. ಸರಿ, ನಾನು ಇಲ್ಲಿಯೇ ಹೋಗಿ ಬರ್ತೇನೆ.
ಹೇ ಪ್ರಿಯದರ್ಶಿನಿ, ನಾನಿರುವ ಪರಿಸ್ಥಿತಿಯಲ್ಲಿ ನೀನು ಮಾತ್ರ ನನಗೆ ಸಹಾಯ ಮಾಡಬಲ್ಲೆ. ಎಲ್ಲಿರುವೆ ಗೆಳತಿಯೇ?
ಅಯ್ಯೋ ಶಿವಭೂತಿಯೇ, ನಿನಗೆಂತ ಪರಿಸ್ಥಿತಿ ಬಂತು? ಇರಲಿ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಹ್ಮ್ ಹಾ, ನಾನು ಹೋಗಿ ರಾಜಕುಮಾರನನ್ನು ಕಚ್ಚುತ್ತೇನೆ. ನೀನು ಬಿಟ್ಟರೆ ಬೇರೆ ಯಾರಿಂದಲೂ ವಿಷ ತೆಗೆಯಲು ಸಾಧ್ಯವಾಗದಂತೆ ಮಾಡುತ್ತೇನೆ. ನೀನು ಹೋಗಿ ರಾಜಕುಮಾರನನ್ನು ರಕ್ಷಿಸು. ಆಗ ರಾಜ ನಿನ್ನ ನಿಜಾಯಿತಿಯನ್ನು ಕಂಡು ಸತ್ಕಾರ ಮಾಡುವನು.
ಕೇಳಪ್ಪೋ ಕೇಳಿ, ರಾಜಕುಮಾರರು ಹಾವು ಕಚ್ಚಿ ಮೂರ್ಛೆ ಹೋಗಿದ್ದಾರೆ. ಈ ಕಾರ್ಕೋಟಕ ವಿಷ ತೆಗೆದು ಅವರನ್ನು ಕಾಪಾಡಿದವರಿಗೆ ವಿಶೇಷ ಬಹುಮಾನ ಕೊಟ್ಟು ಸತ್ಕರಿಸಲಾಗುವುದು. ಕೇಳಪ್ಪೋ ಕೇಳಿ.
ನನ್ನನ್ನು ರಾಜಕುಮಾರ್ ನನ್ನನ್ನು ರಾಜನ ಬಳಿ ಕರೆದುಕೊಂಡು ಹೋಗಿ, ನಾನು ರಾಜಕುಮಾರನನ್ನು ಉಳಿಸುತ್ತೇನೆ.
ಮಹಾಸ್ವಾಮಿಗಳೇ, ನೀವು ರಾಜಕುಮಾರನನ್ನು ಉಳಿಸಿದಿರಿ. ನಿಮಗೆ ಏನ್ ಬೇಕಾದರೂ ಕೇಳಿ ಕೊಡ್ತೇನೆ. ಮೊದಲು ನನ್ನದೊಂದು ಪ್ರಶ್ನೆ. ನೀವು ಇಂತಹ ಸತ್ಪುರುಷರು ಕಳ್ಳತನ ಮಾಡಿದಿರಿ ಎಂದರೆ ನಂಬಲು ಅಸಾಧ್ಯ. ನಿಮ್ಮ ಸತ್ಯಕಥೆಯನ್ನು ಹೇಳಿ. ಯಾರಲ್ಲಿ ಆ ದುಷ್ಟ ಕಂಬಳಕನ್ನು ಹಿಡಿದು ಕಾರಾಗೃಹದಲ್ಲಿ ಹಾಕಿ. ದುಷ್ಟರು ಅಲ್ಲಿಯೇ ಸರಿ.
ಮಾನವ ಜನ್ಮ ದೊಡ್ಡದೋ ದೊಡ್ಡದೋ, ಮಾನವ ಜನ್ಮ ದೊಡ್ಡದೋ. ಇದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳೀರ, ಹಾನಿ ಮಾಡಲು ಬೇಡಿ. ಮಾನವ ಜನ್ಮ ದೊಡ್ಡದೋ ದೊಡ್ಡದೋ, ಕಣ್ಣು ಕೈ ಕಾಲ್ ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಹುಚ್ಚರಾಗುವಿರೋ. ಕಣ್ಣು ಕೈ ಕಾಲ್ ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಹುಚ್ಚರಾಗುವಿರೋ. ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತ ಉಣ್ಣದೆ ಉಪವಾಸ ಇರುವರೆ ಕೋಡಿ. ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತ ಉಣ್ಣದೆ ಉಪವಾಸ ಇರುವರೆ ಕೋಡಿ. ಮಾನವ ಜನ್ಮ ದೊಡ್ಡದೋ ದೊಡ್ಡದೋ. ಕಾಲನ ದೂತರು ಕಾಲ್ ಹಿಡಿದೆಳೆವಾಗ ತಾಳು ತಾಳೆಂದರೆ ತಾಳುವರೇ. ಕಾಲನ ದೂತರು ಕಾಲ್ ಹಿಡಿದೆಳೆವಾಗ ತಾಳು ತಾಳೆಂದರೆ ತಾಳುವರೇ. ಧಾಳಿ ಬಾರದ ಮುನ್ನ ಧರ್ಮವ ಗಳಿಸಿರೋ ಹಾಳು ಸಂಸಾರ ಸುಳಿಗೆ ಸಿಲುಕಲು ಬೇಡಿ. ಧಾಳಿ ಬಾರದ ಮುನ್ನ ಧರ್ಮವ ಗಳಿಸಿರೋ ಹಾಳು ಸಂಸಾರ ಸುಳಿಗೆ ಸಿಲುಕಲು ಬೇಡಿ. ಮಾನವ ಜನ್ಮ ದೊಡ್ಡದೋ ದೊಡ್ಡದೋ.
South Jersey, North Jersey.
ಹಾಗೂ ಎಡಿಸನ್ ಕನ್ನಡ ಶಾಲೆಯ ಮಕ್ಕಳಿಂದ ನಾಟಕ ಶಿವಭೂತಿ ನೋಡಿ ಆನಂದಿಸಿದ್ರಲ್ಲ. ಬನ್ನಿ ಈಗ ಪಾತ್ರ ಪರಿಚಯ ಮಾಡಿಕೊಳ್ಳೋಣ. ಅಜ್ಜಿಯಾಗಿ ತನ್ವಿ ಕೊಳ್ಳಿ, ಮೊಮ್ಮಕ್ಕಳಾಗಿ ತನ್ವಿ ಶರತ್, ಮೀನಲ್ ಚಕ್ರವರ್ತಿ, ಶಿವಭೂತಿಯಾಗಿ ವಿದಿಶಾ ವಿವೇಕ್, ಪಿಂಗಳನಾಗಿ ಈಶಾನ್ ಕಶ್ಯಪ್, ಚಪಲಕನಾಗಿ ಪ್ರದ್ಯೋತ್ ಹೆಬ್ಬಾರ್, ಪ್ರಿಯದರ್ಶಿನಿಯಾಗಿ ಶ್ರೇಯಾ ಶರತ್, ಕಂಬಳಕನಾಗಿ ಪ್ರಶಸ್ತ್ ಹೆಬ್ಬಾರ್, ಸೈನಿಕನಾಗಿ ಅಭಯ್ ಶ್ರೀನಿವಾಸ, ರಾಜನಾಗಿ ಶಿವಾಂಗ್ ಸತೀಶ್. ಸರ್ಕಸ್ ತಂಡದಲ್ಲಿ ವೇದಾಂಶ್ ಮಂಜುನಾಥ್, ಅದ್ವೈತ್ ಪ್ರಮೋದ್, ಆಶ್ರಿಯಾ ರೆಡ್ಡಿ, ಏಕಾಂಶ್ ಬಾಲಾಜಿ. ನೃತ್ಯ ತಂಡದಿಂದ ಆರ್ಹಾ ಗುರ್ಮನೆ, ತನಸ್ವಿ ಆಚಾರ್, ಆವ್ನಿ ಅರುಣ್, ಲಕ್ಷ್ಯ ವಿನೋದ್ ಕುಮಾರ್, ಆರಾಧ್ಯ ವಿನೋದ್ ಕುಮಾರ್, ಆರ್ನಾ ಎಂ ಎ, ಋತ್ವಿಕಾ ಶಿವಪ್ರಸಾದ್. ನೃತ್ಯ ಸಂಯೋಜನೆ ಮಾಡಿದವರು ಪಲ್ಲವಿ ಮಂಜುನಾಥ್. ಭಾರತದಲ್ಲಿದ್ದುಕೊಂಡು ಎಡಿಸನ್ ಶಾಲೆಗೆ ಶ್ರಮದಾನ ಮಾಡುತ್ತಿರುವ ಅವರಿಗೆ ನಾವು ತುಂಬಾ ಆಭಾರಿಯಾಗಿದ್ದೇವೆ. ಪಲ್ಲವಿ ಮಂಜುನಾಥ್. ನೃತ್ಯಾಭ್ಯಾಸ ಮಾಡಿಸಿದವರು ಪುಷ್ಪ ಜಗದೀಶ್. ಇಷ್ಟು ಸುಂದರ ಪ್ರಾಪ್ಸ್ ಮಾಡಿದವರು ಸ್ವಾತಿ ವಿವೇಕ್, ಶ್ರುತಿ ವೇಣುಗೋಪಾಲ್, ರೋಹಿಣಿ ಮಹೇಶ್. ಹಿನ್ನೆಲೆ ಸಂಗೀತಕ್ಕೆ ಸಹಾಯ ಮಾಡಿದವರು ಪುಷ್ಪ ಮಂಜುನಾಥ್. ನಾಟಕಾಭ್ಯಾಸ ಮಾಡಿಸಲು ಕೈಜೋಡಿಸಿದವರು ಸರಸ್ವತಿ ಸಾಮಗ. ರಂಗಸಜ್ಜಿಕೆ ಹಾಗೂ ಕಾಸ್ಟ್ಯೂಮ್ಗೆ ಸಹಾಯ ಮಾಡಿದವರು ಮಹೇಶ್ ಕುಮಾರ್, ಶಿಲ್ಪಾ ಸತೀಶ್, ಸಹನಾ ಸಕಲೇಶ್ಪುರ ಹಾಗೂ ಪುಟಾಣಿಗಳಾದ ಅನಿಕೇತ್ ಪ್ರಮೋದ್, ಕರಾಂಶು ಆಚಾರ್. ಸಂಭಾಷಣೆ ಮತ್ತು ನಿರ್ದೇಶನ ರೋಹಿಣಿ ಮಹೇಶ್.
ಶಿವಭೂತಿಯ ರೂಪಕವನ್ನು ಇಷ್ಟು ಇಷ್ಟು ಮನೋಜ್ಞವಾಗಿ ಪ್ರಸ್ತುತಪಡಿಸಿದ ಎಡಿಷನ್ ಮತ್ತು ಉಳಿದ ಎಲ್ಲ ಶಾಲೆಗಳ ಮಕ್ಕಳಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಚಪ್ಪಾಳೆ ಮುಖಾಂತರ.